Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ದಿನನೇ ಆಗೋಗಿತ್ತು ನಾನು ಈ ಥರ ಫೇಸ್ ಟು ಫೇಸ್ ನಿಮ್ಮ ಜೊತೆ ಮಾತಾಡಿ. ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ ನಾನು ಲಾಸ್ಟ್ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಅದನ್ನು ಹೇಳ್ತೀನಿ. ಈ ವ್ಲಾಗ್ನ ಫುಲ್ ನೋಡಿ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಬೆಳಗ್ಗೆಯಿಂದನೇ ನಾನು ವ್ಲಾಗಿಂಗ್ನ ಶುರು ಮಾಡ್ತಾಯಿದ್ದೀನಿ. ಯಜಮಾನ್ರು ರಾತ್ರಿ ಬೆಳಗ್ಗೆ ನೀನು ಬೇಗ ಎದ್ದು ರೆಡಿ ಆದರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಐದು ಗಂಟೆಗೆ ಎದ್ದಿದ್ದೆ ನಾನು. ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ನಾನು ರೆಡಿಯಾಗಿ ಆಮೇಲೆ ಯಜಮಾನ್ರನ್ನ ಎದ್ದೊಳಿಸ್ದೆ. ಆಮೇಲೆ ಯಜಮಾನ್ರು ಎದ್ದು ಅವ್ರು ರೆಡಿ ಆಗೋ ಅಷ್ಟರಲ್ಲಿ ಪಾಪುನ ಎದ್ದೊಳಿಸಿ ಅವ್ನಿಗೆ ಹಾಲೆಲ್ಲ ಕುಡಿಸಿ ಆಮೇಲೆ ಅವನಿಗೆ ಮೈ ತೊಳೆದು, ತಲೆಗೆಲ್ಲ ಸ್ನಾನ ಮಾಡಿಸ್ಲಿಲ್ಲ, ಸ್ವಲ್ಪ ಚಳಿ ಜಾಸ್ತಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ಬರೀ ಮೈ ತೊಳೆದು ಅವನಿಗೆ ಅವ್ನು ರೆಡಿ ಮಾಡಿದ್ವಿ. ಆಮೇಲೆ ಅಲ್ಲಿಂದ ಹೊರಟ್ವಿ. ಆಮೇಲೆ ಎರಡು ದೇವಸ್ಥಾನಕ್ಕೆ ಕರ್ಕೊಂಡೋದ್ರು ಯಜಮಾನ್ರು. ತುಂಬ ಖುಷಿಯಾಯಿತು. ಹಾಗೆಯೇ ಇವತ್ತು ಚನ್ನಪಟ್ಟಣಕ್ಕೆ ಹೋಗೋ ಪ್ಲ್ಯಾನ್ ಕೂಡ ಇದೆ. ರಾಮನಗರದಲ್ಲಿ ಎಕ್ಸಿಬಿಷನ್ ಇದೆಯಲ್ಲ, ಜಾತ್ರೆ ಇದೆಯಲ್ಲ, ಅಲ್ಲಿ ಆಟ ಆಡೋದಕ್ಕೆ ಒಂದು ವಿ ಐ ಪಿ ಪಾಸ್ ಸಿಕ್ಕಿತ್ತು. ನನ್ನ ಫ್ರೆಂಡೇ ಕೊಟ್ಟಿದ್ದು. ಕೊಡ್ತೀನಿ ಅಂತ ಹೇಳಿದ್ದ. ಸರಿ ಆಯಿತು, ಹೋಗ್ಬಿಟ್ಟು ಆಟ ಆಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅದೇ ಪ್ಲ್ಯಾನ್ ಮಾಡಿಕೊಂಡು ನಾನು ಹೊರಡ್ತೀನಿ ಅಂತ ಯಜಮಾನ್ರಿಗೆ ಹೇಳಿದೆ. ಆಮೇಲೆ ಅವರು ಇಲ್ಲಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಟರು. ಯಜಮಾನ್ರು ಬರೋ ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಬೆಳಿಗ್ಗೆನೇ ನಾನು ಬರ್ತೀನಿ ಅಂತ ಅಂದರು. ಸರಿ ಆಯಿತು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಂಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ಫಸ್ಟ್ ಟೈಮ್ ನಾನು ಹೋಗಿದ್ದಿದ್ದು. ತುಂಬ ಖುಷಿಯಾಯಿತು. ತುಂಬ ಸಮಾಧಾನವಾಗಿ ಅಭಿಷೇಕ ಮಾಡೋದೆಲ್ಲ ಕೂಡ ನೋಡಿದ್ವಿ. ಅಷ್ಟು ಚೆನ್ನಾಗಿ ಅಭಿಷೇಕ ಮಾಡಿ ಅಲಂಕಾರ ಮಾಡಿ ಅಲ್ಲೇ ಕೂತಿದ್ವಿ ನಾವು. ದರ್ಶನ ಎಲ್ಲ ಮಾಡಿಕೊಂಡು ಮತ್ತು ದೇವಸ್ಥಾನದಲ್ಲಿ ಕೂತಿದ್ದಾಗ ಅಭಿಷೇಕ ಮಾಡಿ ಅವರು ಅಲಂಕಾರ ಮಾಡೋ ಟೈಮಲ್ಲಿ ಪರ್ದೆ ಹಾಕ್ಬಿಟ್ಟೆಲ್ಲ ರೆಡಿ ಮಾಡ್ತಿದ್ದಾರಲ್ಲ, ಆವಾಗ ನಾನು ಒಂದಷ್ಟು ಸ್ತೋತ್ರಗಳೆಲ್ಲ ಕೂಡ ಓದಿದೆ. ತುಂಬ ಕಾಮ್ ಅನ್ನಿಸ್ತು ನನಗೆ ದೇವಸ್ಥಾನಕ್ಕೆ ಹೋಗಿ. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ವಾಪಸ್ ಬರಬೇಕಾದ್ರೆ ಅಲ್ಲೇ ತಿಂಡಿ ಕೂಡ ತಿಂದ್ಕೊಂಡು ಅಲ್ಲಿಂದ ಗಾಡಿನ ರೈಲ್ವೆ ಸ್ಟೇಷನಲ್ಲಿ ನಿಲ್ಲಿಸಿ ಅಲ್ಲಿಂದ ನಾನು ಮತ್ತು ಯಜಮಾನ್ರು ಪಾಪು ಮೂರು ಜನನೂ ಟ್ರೈನಲ್ಲಿ ಬರ್ತಾಯಿದ್ದೀವಿ. ಗಾಡೀಲಿ ಬರೋಣ ಅಂತಲೇ ಅಂದ್ಕೊಂಡ್ವಿ, ಆದರೆ ಹನಿ ಬೀಳ್ತಾ ಇದ್ದಿದ್ದರಿಂದ ಸರಿ ಸ್ಟೇಷನ್ ಇಲ್ಲೇ ಹತ್ರ ಇದೆ, ಟ್ರೈನಲ್ಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಟ್ರೈನಲ್ಲಿ ಬಂದ್ವಿ ಚನ್ನಪಟ್ಟಣಗೆ. ಚನ್ನಪಟ್ಟಣಗೆ ಬಂದು ರೈಲ್ವೆ ಸ್ಟೇಷನ್ ಇಳಿದು ಈಚೆ ಬಂದ ತಕ್ಷಣವೇ ಒಬ್ಬರು ಪರಿಚಯದವರು ಆಟೋದವ್ರು ಸಿಕ್ಕಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿಂದ ಬೇಗ ಅಮ್ಮನ ಮನೆಗೆ ಬಂದ್ವಿ. ಫುಲ್ ಅಮ್ಮನ ಮನೆ ಮುಂದೆನೇ ಬಂದು ಡ್ರಾಪ್ ಮಾಡಿದ್ರು ಆಟೋದವರು. ಅಲ್ಲಿಂದ ಆರಾಮಾಗಿ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದುಬಿಟ್ರೆ ಸ್ವಲ್ಪ ಹಿಂಸೆ ಆಗುತ್ತೆ ನನಗೆ, ಒಂದಷ್ಟು ದೂರ ನಡ್ಕೊಂಡು ಹೋಗ್ಬೇಕಾಗಿರುತ್ತೆ ಆಟೋ ಸ್ಟ್ಯಾಂಡ್ ತನಕನೂ. ಟ್ರೈನಲ್ಲಿ ಬಂದ್ರೇ ತುಂಬ ಈಸಿ ಮತ್ತು ತುಂಬ ಹತ್ತಿರ ಕೂಡ ಆಗುತ್ತೆ. ಆಟೋ ಸ್ಟ್ಯಾಂಡಿಗಿರ್ಬೋದು, ಇಲ್ಲ ವೆಹಿಕಲ್ಸ್ಗಳು ಸಿಗುತ್ತೆ ಬೇಗನೆ ರೈಲ್ವೆ ಸ್ಟೇಷನಿಂದ. ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಕಷ್ಟ, ಒಂದಷ್ಟು ದೂರ ನಡ್ಕೊಂಡು ಬೇರೆ ಬರಬೇಕು. ನಾನು ಒಬ್ಬಳೇ ಬಂದ್ರಂತೂ ಪಾಪುನ ಎತ್ಕೊಂಡು ಬರೋದಕ್ಕೆ ತುಂಬ ಹಿಂಸೆ ಆಗುತ್ತೆ ಅಂತ ಅಪ್ಪನೇ ಬಂದು ಯಾವಾಗಲೂ ಪಿಕಪ್ ಮಾಡೋದು.
ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದೆ ಅಲ್ವಾ ನಿಮಗೆ, ಏನೋ ಒಂದು ಗುಡ್ ನ್ಯೂಸ್ ಇದೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಮೂರು ವರ್ಷದಲ್ಲಿ ನನಗೆ ಫಸ್ಟ್ ಟೈಮು ಯೂಟ್ಯೂಬ್ದು ಪೇಮೆಂಟ್ ಬಂದಿದೆ. ತುಂಬ ಖುಷಿಯಾಗೋಯ್ತು YouTube ಪೇಮೆಂಟ್ ಬಂದಮೇಲೆ. ಅವತ್ತು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ಗೊತ್ತಾಯಿತು YouTube ಪೇಮೆಂಟ್ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಖುಷಿಯಾಗೋಯ್ತು ನನಗೆ. ಒಂದು ಮೂರು ವರ್ಷದಿಂದ ಒಂದಷ್ಟು ಎಫರ್ಟ್ ನಾನು ಯೂಟ್ಯೂಬ್ ಚಾನಲ್ ಮೇಲೆ ಹಾಕಿರೋದಕ್ಕೂ ಅದು ನನಗೆ ತುಂಬ ಖುಷಿಯಾಗೋಯ್ತು, ನನಗೆ ಒಂದಿಷ್ಟು ಅಮೌಂಟ್ ಅಂತ ಬಂತಲ್ಲ ಅಂತ ಹೇಳ್ಬಿಟ್ಟು. ಎಷ್ಟು ಅಮೌಂಟು ಅಂತ ಶೇರ್ ಮಾಡ್ಕೊಳ್ಳೋಂಗಿಲ್ಲ, ನೋಡೋಣ ಯಾವಾಗಾದರೂ ಹೇಳ್ತೀನಿ ಆಯಿತಾ. ಶೇರ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಗೈಡ್ಲೈನ್ಸಲ್ಲಿದೆ, ಹಾಗಾಗಿ ನಾನು ಶೇರ್ ಮಾಡ್ಕೊತಾ ಇಲ್ಲ. ತುಂಬ ಖುಷಿಯಾಗೋಯ್ತು. ಮೂರು ವರ್ಷ ಅಂತ ಅಂದರೆ ಒಂದು ವರ್ಷ ನಂದು ಮಾನಿಟೈಸೇಷನ್ ಕೂಡ ಆಗಿರಲಿಲ್ಲ. ಒಂದು ವರ್ಷ ಫುಲ್ಲು ನಾನು ಎಫರ್ಟ್ ಹಾಕ್ತಾಯಿದ್ದೆ ವೀಡಿಯೋಗಳ ಮೇಲೆ. ಆಮೇಲೆ ಒಂದು ವರ್ಷ ಆದಮೇಲೆ ಮಾನಿಟೈಸೇಷನ್ ಆಯಿತು. ಪಾಪು ಹುಟ್ಟಿದ್ದು ದಿನಾನೇ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದು. ಅವತ್ತೇ ನಾನು ಅವತ್ತೊಂದೆರಡು ದಿನ ಆದಮೇಲೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದೆ. ಆಮೇಲೆ ಮಾನಿಟೈಸೇಷನ್ ಆದಮೇಲೆ ಹಂಡ್ರೆಡ್ ಡಾಲರ್ಸ್ ಆಗೋದಕ್ಕೆ ನನಗೆ ತುಂಬ ಟೈಮ್ ತೊಗೊಂತು. ಅದಾಗಿ ಕೊನೆಗೂ ಪೇಮೆಂಟ್ ಬಂತು. ತುಂಬ ಖುಷಿಯಾಯಿತು ನನಗೆ ಪೇಮೆಂಟ್ ಬಂದಿದ್ದು. ಒಂದು ಸ್ಮಾಲ್ ಅಮೌಂಟೇ ಇರ್ಬೋದು, ಆದರೆ ಒಂದು ನಾನೇ ಸಂಪಾದನೆ ಮಾಡಿದ್ದೀನಿ, ನಂದೊಂದು ಎಫರ್ಟಿಂದ ನಾನು ಇದನ್ನು ಸಂಪಾದನೆ ಮಾಡಿದ್ದಲ್ಲ, ಹಾಗಾಗಿ ತುಂಬ ಖುಷಿಯಾಯಿತು. ಫೋನಿಗೆ ನಾವು ಖರ್ಚು ಮಾಡೋದೇ ಜಾಸ್ತಿ, ಫೋನಿಂದ ನಾನು ಒಂದಿಷ್ಟು ಸ ಅಮೌಂಟನ್ನ ಸಂಪಾದನೆ ಮಾಡಿರೋದಂತೂ ಇನ್ನೂ ತುಂಬ ಖುಷಿ. ಆಮೇಲೆ ಆವಾಗಲೇ ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಒಬ್ಬ ವಿ ಐ ಪಿ ಪಾಸ್ ಕೊಡ್ತೀನಿ ಅಂತ ಹೇಳಿದ್ದ, ಹಂಗಾಗಿ ಬಂದ್ವಿ ಅಂತ ಹೇಳ್ಬಿಟ್ಟು. ವಿ ಐ ಪಿ ಪಾಸ್ ಏನೋ ಕೊಟ್ಟ, ಆದರೆ ಜನ ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ರಶ್ ಅಂತ. ಎಲ್ಲರ ಕೈಯಲ್ಲೂ ಒಂದೊಂದು ಒಂದೊಂದು ಪಾಸ್ ಅಂತೂ ಇತ್ತು. ಹಂಗೂ ಹಿಂಗೂ ಮಾಡಿ ಒನ್ ಅವರ್ ವೆಯ್ಟ್ ಮಾಡಿದ್ಮೇಲೆ ಒಂದು ಆಟ ಆಡೋದಕ್ಕೆ ಕರ್ಕೊಂಡೋಗ್ಬಿಟ್ಟು ತೊಟ್ಲಲ್ಲಿ ಕೂರಿಸಿದ್ರು. ಇದು ಜಾಯಿಂಟ್ ವೀಲ್ ಇರುತ್ತಲ್ಲ ಅದು. ಕೂತ್ಕೊಂಡ್ವಿ. ಇಲ್ಲೂ ಒಂದು ಫಜೀತಿ ಆಯಿತು, ಹೇಳ್ತೀನಿ ನಿಮಗೆ. ನೋಡಿ ಅಲ್ಲಿ ಅಮ್ಮನ ತೋರಿಸ್ತಾ ಇದ್ದೀನಿ. ನಾವು ಜಾಯಿಂಟ್ ವೀಲ್ ಮೇಲೆ ಕೂತ್ಕೊಂಡ್ಮೇಲೆ ಅಮ್ಮ ಕಾಣಿಸ್ತಾಯಿದ್ರು. ಕೆಳಗಡೆಯಲ್ಲಿ ಪಿಂಕ್ ಕಲರ್ ಸ್ವೆಟ್ರ್ ಹಾಕೊಂಡು ಸೀರೆ ಉಟ್ಕೊಂಡು ನಿಂತಿದ್ದಾರೆ ನೋಡಿ, ಅವರೇನೆ ಅಮ್ಮ. ನಾನು ಮತ್ತು ನನ್ನ ತಂಗಿ ಆಟ ಆಡಿದ್ವಿ. ಐದು ಆಟ ಆಡೋದು, ನಾಲ್ಕು ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಪಾಸ್ ಇದ್ದಿದ್ದು. ಆದರೆ ನಮ್ಗೆ ಆಡೋದಕ್ಕೆ ಒಂದೇ, ಆಟ ಆಡೋದಕ್ಕಾಗಿದ್ದು ಒಂದೇ ನಮಗೆ. ತುಂಬ ಜನ ರಶ್ ಇದ್ದಿದ್ದ ಕಾರಣ ತುಂಬ ಲೇಟಾಯಿತು ನಮಗೆ ಜಾಯಿಂಟ್ ವೀಲಲ್ಲಿ ಕೂತ್ಕೊಳ್ಳೋಕೆ ಸಿಗೋದು. ಸದ್ಯ ಇದನ್ನು ಆಟ ಆಡೋದಕ್ಕಾದರೂ ಸಿಕ್ತಲ್ಲ ಅಂತ ಖುಷಿ ಆಯಿತು ನಮಗೆ. ಯಾಕೆ ಅಂತಂದರೆ ನಾವು ಹೋಗೋಷ್ಟರಲ್ಲೇ ತುಂಬ ಲೇಟ್ ಆಗಿಬಿಟ್ಟಿತ್ತು. ಇದು ಈ ಆಟ ಆಡಿರಲಿಲ್ಲ ಅಂತಂದರೆ ಇನ್ಯಾವ ಆಟ ಆಡೋದಕ್ಕೂ ಟೈಮ್ ಇರಲಿಲ್ಲ. ಆಲ್ಮೋಸ್ಟ್ ಹತ್ತು ಗಂಟೆ ಮೇಲೆ ಎಲ್ಲ ಕೂಡ ಕ್ಲೋಸ್ ಮಾಡಿಬಿಟ್ರು. ಇದನ್ನು ಸ್ಟಾರ್ಟ್ ನಾವು ಕುತ್ಕೊಂಡಾಗ್ಲೇ ಹತ್ತು ಗಂಟೆ ಆಗೋಗಿತ್ತು. ಸದ್ಯ ಇದೊಂದು ಆಟ ಆಡಿಸ್ಬಿಟ್ಟು ಆಮೇಲೆ ಇಳಿಸಿದ್ರು. ಇದರಲ್ಲಂತೂ ತುಂಬ ಒಂಥರ ಹೊಟ್ಟೆಲ್ಲ ಹೊಟ್ಟೆಯಲ್ಲೆಲ್ಲ ಗುಡು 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 ಅನ್ನೋ ಥರ ಅನಿಸ್ತಾಯಿತ್ತು. ಮೇಲೆ ಹೋದಾಗ ಏನು ಅನಿಸಲ್ಲ, ಕೆಳಗೆ ಇಳಿಸ್ಬೇಕಾದ್ರಂತೂ ಫುಲ್ ಒಂಥರ ಆಗುತ್ತೆ. ಚೆನ್ನಾಗಿತ್ತು, ಫುಲ್ ಎಂಜಾಯ್ ಮಾಡಿ ಮಾಡಿದ್ವಿ. ಆಮೇಲೆ ಏನಾಯಿತು ಗೊತ್ತಾ, ನಮ್ಮನ್ನು ಇಳಿಸೋ ಟೈಮ್ ಬಂದಾಗ ಇಳಿಸ್ಲೇ ಇಲ್ಲ ಮಾರಾಯ. ಏನಾಯಿತು ಗೊತ್ತಿಲ್ಲ. ನಾನು ಮೇಘ ಅಂತೂ ಅರ್ಧ ಗಂಟೆ ಮೇಲೆ ಕೂತಿದ್ವಿ, ಫುಲ್ ಮಾತಾಡಿಕೊಂಡು ರಾಮನಗರ ಫುಲ್ ವ್ಯೂ ಎಲ್ಲ ನೋಡಿಕೊಂಡು ಸಖತ್ತಾಗಿತ್ತು. ಆಮೇಲೆ ಇದು ನೆಕ್ಸ್ಟ್ ಡೇ ಪಾಪುಗೆ ಸಡನ್ನಾಗಿ ಹಾಗೆ ನನ್ನ ತಂಗಿ ಒಂದು ಸರ ಹಾಕಿದ್ಲು. ಹಂಗೆ ಒಂದು ಸರ ಒಂದು ಸರ ಅಂತ ಅಂದ್ಕೊಂಡು ಎಲ್ಲ ಸರ ಹಾಕಿ ಕೃಷ್ಣನ ಥರ ರೆಡಿನೇ ಮಾಡಿಬಿಟ್ವಿ. ಸರಿ ಫೋಟೋಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ತುಂಬ ಮುದ್ದು ಮುದ್ದಾಗಿ ಪೋಸ್ ಕೂಡ ಕೊಟ್ಟಿದ್ದ. ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ಹೋಗಿ ಚೆಕ್ ಮಾಡ್ಬೋದು ನೀವು. ಪಾಪು ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಎರಡರಲ್ಲೂ ಕೂಡ ಚೆಕ್ ಮಾಡಿ, ಎರಡು ಎರಡು ಅಕೌಂಟ್ ಕೂಡ ಫಾಲೋ ಮಾಡಿ ಆಯಿತಾ. ಮತ್ತು ಇದು ಒಂದು ನೆಕ್ಲೆಸ್ ತೋರಿಸ್ತಾ ಇದ್ದೀನಿ ನೋಡಿ ಮೇಲೆ. ಇದು ಅಮ್ಮ ಇವಾಗ ರೀಸೆಂಟಾಗಿ ಪರ್ಚೇಸ್ ಮಾಡಿರೋವಂಥ ನೆಕ್ಲೆಸ್ಸು. ಕೆಳಗಡೆ ಇರೋದು ನನ್ನ ಸರ. ಎರಡಕ್ಕೂ ಕೂಡ ಕಾಂಬಿನೇಷನ್ ಸಖತ್ತಾಗಿ ಕಾಣಿಸ್ತಾ ಇತ್ತು, ತುಂಬ ಮ್ಯಾಚ್ ಆಗ್ತಾಯಿತ್ತು ಎರಡಕ್ಕೂ ಕೂಡ. ಹಾಗೆಯೇ ನಿಮಗೆ ನಮ್ಮದು ತೋಟ ತೋರಿಸಿ ತುಂಬ ದಿನ ಆಗಿತ್ತಲ್ಲ, ಬನ್ನಿ ಏನೇನು ಹೊಸ್ದಾಗಿ ಗಿಡಗಳು ಅಡಿಷನ್ ಆಗಿದೆ ನಮ್ಮ ತೋಟಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತೋರಿಸ್ತೀನಿ. ಈ ಇವತ್ತಿನ ವ್ಲಾಗು ತುಂಬ ಚಿಕ್ಕದು, ಇದರಲ್ಲೇ ಒಂದು ಸ್ವಲ್ಪ ಅಪ್ಡೇಟ್ ಕೊಡೋಣ ಅಂತ ಹೇಳ್ಬಿಟ್ಟು. ಇದು ಒಂದು ಯಜಮಾನ್ರು ಏಲಕ್ಕಿ ಇದು ಗಿಡ ಕೂಡ ತೊಗೊಂಬಂದು ಹಾಕಿದ್ರು. ಇವಾಗ ಒಂದಷ್ಟು ಒಂದು ಹತ್ತು ಗಿಡ ಎಕ್ಸ್ಟ್ರಾ ತೊಗೊಂಬಂದು ಹಾಕಿದ್ರು ಯಜಮಾನ್ರು. ಯಾವ್ಯಾವುದು ಅಂತ ತೋರಿಸ್ತೀನಿ ನಿಮಗೆ. ಇದು ನೋಡಿರ್ತೀರ ನೀವು ವಾಟರ್ ಆ್ಯಪಲ್ಲು. ಇಲ್ಲಿ ಒಂದು ಪುಟಾಣಿದು ದಾಳಿಂಬೆ ಗಿಡನೂ ಕೂಡ ತೊಗೊಂಬಂದು ಹಾಕಿದ್ದಾರೆ. ಇದಕ್ಕೆಲ್ಲ ಸ್ವಲ್ಪ ಗೊಬ್ಬರ ಆಗಲಿ ಅಂದ್ಬಿಟ್ಟು ಎಲೆಗಳು ಕೂಡ ತುಂಬಿದರು. ಮತ್ತು ಇದು ಸ್ಟಾರ್ ಫ್ರೂಟು. ಆಮೇಲೆ ಇದು ಎರಡು ಕಡೆ ಏನಿದು ಸಾಮಂತಿಗೆ ಹೂವದ ಗಿಡ ಒಂದು ಹಾಕಿದರು. ಆಮೇಲೆ ಇದು ಆ್ಯಪಲ್ದು ಗಿಡ. ಇದು ಒಂದಷ್ಟು ಒಂದು ಮೂರು ವೆರೈಟಿ ಏನೋ ಆ್ಯಪಲ್ ಗಿಡನೂ ಕೂಡ ತೊಗೊಂಬಂದು ಹಾಕಿದ್ದಾರೆ. ಅದು ಒಂದು ಆ್ಯಪಲ್ ಗಿಡ, ಇನ್ನೊಂದು ತೋರಿಸ್ತೀನಿ ನಿಮಗೆ ಆಯಿತಾ. ಇದು ನೋಡಿ, ಇಲ್ಲಿ ಒಂದು ನಿಂಬೆಹಣ್ಣು ಗಿಡ ಒಂದು ತೊಗೊಂಬಂದು ಹಾಕಿದ್ದಾರೆ. ನಿಂಬೆಹಣ್ಣು ಗಿಡ ಮುಂಚೆ ಇತ್ತು, ಕಿರ್ಲಿಕಾಯಿ ಗಿಡ ಒಂದು ಹೊಸದು ಇವಾಗ ರೀಸೆಂಟಾಗಿ ತೊಗೊಂಬಂದು ಹಾಕಿದರು. ಆಮೇಲೆ ಇದು ಒಂದು ಯಾವುದು ಸೀತಾಫಲನೋ ಯಾವುದೋ ಒಂದು ಅಂದ್ಬಿಟ್ಟು ಅದು ಒಂದು ತೊಗೊಂಬಂದು ಹಾಕಿದ್ದಾರೆ, ಇದು ಹೊಸದು. ಆಮೇಲೆ ಇದೊಂದು ಹಲಸೆಹಣ್ಣು ಗಿಡ. ಇದನ್ನು ಅಜ್ಜಿ ಕೈಲಿ ನೆಡ್ಸಿಸ್ ನೆಡ್ಸಿದ್ವಿ ನಾವು. ಅದೇನೋ ನೆಡ್ಸ್ ನೆಡಬಾರ್ದು ಅಂತ ಹೇಳ್ತಾರೆ, ವಯಸ್ಸಾಗಿರೋರ ಕೈಲಿ ನೆಡ್ಸ್ಬೇಕು ಅಂತ ಹೇಳ್ತಾರಲ್ಲ, ಹಂಗಾಗಿ ಅಷ್ಟೇ. ಆಮೇಲೆ ಇದೊಂದು ಇದು ಯಾವುದೋ ಒಂದು ಸಿಟ್ರಿಕ್ ಗಿಡನೇ ಒಟ್ಟಿನಲ್ಲಿ, ಅಂದರೆ ಕಿರಳಿಕಾಯಿ ಕಿತ್ತಳೆಕಾಯಿ ಕಿತ್ತಳೆ ಹಣ್ಣು ಜಾತಿಗೆ ಸೇರುತ್ತೆ ಆ ಥರದ್ದೊಂದು. ಆಮೇಲೆ ಒಂದು ಏಲಕ್ಕಿ ಗಿಡ ತೆಂಗಿನ ಮರದಿಂದನೂ ಕೂಡ ಒಂದು ಹಾಕಿದ್ದಾರೆ. ಮತ್ತು ಒಂದು ಆ್ಯಪಲ್ ಗಿಡನ ಒಂದು ಭೂಮಿಗೆ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದು ಒಂದು ಆ್ಯಪಲ್ ಗಿಡ ಭೂಮಿಗೆ ಹಾಕಿರೋದು, ಇದು ಲಾಸ್ಟ್ ಟೈಮ್ ಹಾಕಿದ್ದು. ಮತ್ತು ಇನ್ನೊಂದು ಆ್ಯಪಲ್ ಗಿಡನ ಒಂದು ಗ್ರೋ ಬ್ಯಾಗ್ ಬರುತ್ತಲ್ಲ ಅದರೊಳಗಡೆ ಒಂದು ಆ್ಯಪಲ್ ಗಿಡನ ನೆಟ್ಟಿದ್ದಾರೆ. ಅದನ್ನು ಕೂಡ ಚೆನ್ನಾಗಿ ಬರ್ತಾಯಿತ್ತು ನೋಡಿ. ತೋ ಹೇಳಿದ್ನಲ್ಲ ಆವಾಗಲೇ, ಇದು ಇದು ಇವಾಗ ತೊಗೊಂಬಂದು ಗ್ರೋ ಬ್ಯಾಗಲ್ಲಿ ಹಾಕಿರೋದು. ಇದು ಕೂಡ ಡೆವಲಪ್ಮೆಂಟ್ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಯಾವಾಗ ಹಣ್ಣು ಬಿಡುತ್ತೋ, ಯಾವಾಗ ನಾವು ತಿಂತೀವೋ ನೋಡೋಣ, ಯಾವಾಗ ಕಾಲ ಕೂಡಿ ಬರುತ್ತೆ ಅಂತ. ಹಾಗೆಯೇ ನನ್ನ ತಂಗಿ ಮುಂದೆನೂ ಕೂಡ ಒಂದಷ್ಟು ಗಿಡಗಳನ್ನ ಹಾಕಿದ್ದಾಳೆ. ಮೂಲಂಗಿ, ಬೆಂಡೆಕಾಯಿ, ಬೀನ್ಸು, ಕೊತ್ತಂಬರಿ ಸೊಪ್ಪು, ಬದನೆಕಾಯಿ ಅಂತ ಒಂದಷ್ಟು ಹಾಕಿದ್ದಾರೆ. ಇದರಲ್ಲೂ ನಮ್ಮ ಅಜ್ಜಿಗೂ ಮತ್ತು ನನ್ನ ತಂಗಿಗೂ ಕಾಂಪಿಟೇಷನು. ನಮ್ಮ ಅಜ್ಜಿ ಬದನೆಕಾಯಿ ಗಿಡನ ಚೆನ್ನಾಗಿ ಪೋಷಣೆ ಕೊಟ್ಟು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಫುಲ್ ಒಂದಷ್ಟು ನೀರು, ಗೊಬ್ಬರ ಎಲ್ಲ ಟೈಮ್ ಟೈಮ್ ಕರೆಕ್ಟಾಗಿ ಹಾಕಿ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ ಬದನೆಕಾಯಿ ಗಿಡನ. ಇದೆಲ್ಲ ಮೂಲಂಗಿ ಎಲ್ಲ ನನ್ನ ತಂಗಿದು, ಅಂದರೆ ಇಬ್ಬರು ಸೇರ್ಕೊಂಡು ಮಾಡ್ತಾರೆ. ಆದರೆ ಬದನೆಕಾಯಿ ಗಿಡದ ಮೇಲೆ ನಮ್ಮ ಅಜ್ಜಿಗೆ ಪ್ರೀತಿ ಜಾಸ್ತಿ. ಚೆನ್ನಾಗಿ ಅದನ್ನು ಅದೇ ಒಂಚೂರು ಹುಳ ಬರೋಂಗಿಲ್ಲ, ಬೇಗ ಒಂಚೂರು ಬೂದಿ ತೊಗೊಂಬಂದು ಹಾಕೋದಿರ್ಬೋದು, ನೀರು ಹಾಕೋದಿರ್ಬೋದು. ಯಾವ ಗಿಡಕ್ಕೆ ನೀರು ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವ್ರು ನೆಟ್ಟಿರ್ತಾರಲ್ಲ, ನಮ್ಮ ಅಜ್ಜಿ ನೆಟ್ಟು ನೋಡ್ಕೋತಾ ಇರ್ತಾರಲ್ಲ, ಆ ಗಿಡಗಳಿಗಂತೂ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಸಾಕ್ತಾರೆ. ನಮ್ಮ ಅಜ್ಜಿ ಹತ್ರ ಕಲಿಬೇಕು ಗಿಡಗಳನ್ನ ಹೇಗೆ ನೋಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನಾನು ಊರಿಗೆ ಹೊರಡ್ತೀನಿ ಅಂತ ಹೇಳಿದ್ನಲ್ಲ ಅಂದ್ಬಿಟ್ಟು ನನ್ನ ತಂಗಿಗೆ ಎಲ್ಲ ಕೊತ್ತಂಬರಿ ಸೊಪ್ಪು, ಒಂಚೂರು ಮೂಲಂಗಿ, ಬದನೆಕಾಯಿ, ನಿಂಬೆಹಣ್ಣು, ನುಗ್ಗೆ ಸೊಪ್ಪು, ಮತ್ತು ನಮ್ಮ ರಿಲೇಷನ್ ಒಬ್ಬರು ಸೊಪ್ಪು ಎಲ್ಲ ಕೂಡ ಹಾಕಿದರು. ಪಾಲಕ್ ಸೊಪ್ಪು, ದಂಟು ಸೊಪ್ಪು, ಸಬ್ಸಿಗೆ ಸೊಪ್ಪು ಅದನ್ನೆಲ್ಲ ಕೂಡ ಹಾಕಿದರು. ಅಮ್ಮ ಹೋಗ್ಬಿಟ್ಟು ಅವ್ರ ಹತ್ರ ಎಲ್ಲ ಮನೆಯಲ್ಲಿ ಅವ್ರ ಮನೆ ಹತ್ರನೇ ಹಾಕಿದ್ರಲ್ಲ, ಅಲ್ಲಿ ಹೋಗಿ ಅದನ್ನೆಲ್ಲ ಕೂಡ ಕೀಳ್ಸ್ಕೊಂಡು ತೊಗೊಂಬಂದರು. ಹೇಳಿದ್ರಂತೆ ಅಣ್ಣ, ಹೋಗ್ಬೇಕಾದ್ರೆ ಬಂದು ಕಿತ್ಕೊಂಡು ಹೋಗಿ ಆಂಟಿ ಅಂತ. ಸರಿ ಅಂದ್ಬಿಟ್ಟು ಅಮ್ಮ ಹೋಗಿ ಎಲ್ಲ ಕಿತ್ಕೊಂಡು ತೊಗೊಂಬಂದರು. ನಮ್ಮ ಅಜ್ಜಿ ಕೂತ್ಕೊಂಡು ಎಲ್ಲ ಕೂಡ ಕ್ಲೀನ್ ಮಾಡಿ ಬ್ಯಾಗಿಗೆ ಪ್ಯಾಕ್ ಮಾಡಿ ಕೊಟ್ಟರು. ಊರಿಗೆ ಹೊರಡ್ತಾ ಇದ್ದೀನಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಕೂಡ ತೊಗೊಂಡು ಮನೆಗೆ ಬಂದೆ. ಈ ಇವತ್ತು ಸ್ವಲ್ಪ ಚಿಕ್ಕ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ನನ್ನ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.